ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ನಾಲ್ಕನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿಗಾಗಿ ಸಂತ ಶಿಶುನಾಳ ಶರೀಫರು ಬರೆದಿರ್ತಕ್ಕಂತಹ ಒಂದು ತತ್ವಪದದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನೊಳಗೆ ನಾ ತಿಳಕೊಂಡೆ ಅಂತಕ್ಕಂಥದ್ದು, ನನ್ನೊಳಗೆ ನಾ ತಿಳಕೊಂಡೆ ಅನ್ನುವಂತಹ ಒಂದು ತತ್ವಪದದ ಬಗ್ಗೆ ಅಥವಾ ಒಂದು ತತ್ವಪದದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಬಿ ಸಿ ಎ ಎಲ್ಲಾ ಪದ್ಯಗಳಾಗಿರ್ಬೋದು, ಕಥಾಭಾಗಗಳಾಗಿರ್ಬೋದು, ಲೇಖನಗಳಾಗಿರ್ಬೋದು ಎಲ್ಲಾ ಕೂಡ ನನ್ನ ಚಾನೆಲ್ ಇದೆ, ನೋಡಿ ಹೆಚ್ಚು ಅಂಕಗಳನ್ನ ಪಡ್ಕೊಳ್ಳಿ. ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ನನ್ನ ಚಾನೆಲ್ ಬಗ್ಗೆ ಮಾಹಿತಿಯನ್ನ ನೀಡಿ, ಹಾಗೇನೆ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಂದುವರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಆಶಯವನ್ನ ನಾವು ಗಮನಿಸೋಣ. ಕರ್ನಾಟಕದ ಕಬೀರ ಅಥವಾ ಇಲ್ಲಿ ಕನ್ನಡದ ಸಂತ ಅಂತಾನೆ ನಾವು ಕರೀತಕ್ಕಂತಹ ಒಬ್ಬ ಮಹಾನ್ ಚೇತನನ ಒಂದು ತತ್ವಪದದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಅವರೇ ಸಂತ ಶಿಶುನಾಳ ಶರೀಫರು. ನೋಡಿ, ಆಶಯ ಏನ್ ಹೇಳ್ತಾ ಇದೆ ಈ ಒಂದು ತತ್ವಪದ ಅನ್ನೋದನ್ನ ನಾವು ಗಮನಿಸೋದಾದ್ರೆ, ನಮ್ಮನ್ನ ನಾವು ತಿಳಿಯಬೇಕಾದರೆ ಕ್ರಿಯೆಗಳಲ್ಲಿ ನಮ್ಮನ್ನ ನಾವು ನೋಡಿಕೊಳ್ಳಬೇಕು ಅಂತಕ್ಕಂಥದ್ದು. ಮನುಷ್ಯ ತನ್ನನ್ನ ತಾನು ತಿದ್ಕೊಂಡ್ರೆ, ತನ್ನಲ್ಲಿರ್ತ ತನ್ನನ್ನ ತಾನು ಅರಿತುಕೊಂಡ್ರೆ ಅವನ ಬದುಕು ಬಂಗಾರವಾಗಿರುತ್ತೆ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಹೋಗ್ತಾ ಇದ್ರೆ, ಸಮಾಜದೊಡನೆ ಅಥವಾ ಮನುಷ್ಯರೊಡನೆ ನಮ್ಮ ಸಂಬಂಧ ಹೇಗಿದೆ ಎಂಬುದನ್ನ ನೋಡಿಕೊಳ್ಳಬೇಕು. ನಮ್ಮನ್ನ ನಾವು ನೋಡಿಕೊಳ್ಳುವುದಕ್ಕೆ ಮನಸ್ಸು ಇಲ್ಲಿ ಬಹಳ ಎಚ್ಚರವಾಗಿರಬೇಕು. ನಮ್ಮಲ್ಲಿ ತೀಕ್ಷ್ಣವಾದ ಒಂದು ಗ್ರಹಿಕೆ ಇರಬೇಕು ಅಂತಕ್ಕಂಥದ್ದು. ನಾವೇನ್ ತಪ್ಪು ಮಾಡ್ತಾ ಇದೀವಿ, ಮೊದಲು ನಮ್ಮನ್ನ ನಾವು ತಿಳ್ಕೋಬೇಕು ಅಂತಕ್ಕಂಥದ್ದು. ಅದಕ್ಕೆ ಇಲ್ಲಿ ಅನೇಕ ವಿಚಾರಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ತಾ ಇರ್ಬೋದು. ಮನುಷ್ಯ ತನ್ನನ್ನ ತಾನು ಮೊದಲು ಪ್ರಶ್ನೆಯನ್ನ ಮಾಡ್ಕೋಬೇಕು, ತನ್ನ ವ್ಯಕ್ತಿತ್ವದ ಬಗ್ಗೆ ಪ್ರಶ್ನೆಯನ್ನ ಮಾಡ್ಕೋಬೇಕು, ಆಮೇಲೆ ಬೇರೆಯವರ ಬಗ್ಗೆ ಪ್ರಶ್ನೆಗಳನ್ನ ಮಾಡ್ಬೇಕು ಅನ್ನುವಂತಹ ಒಂದು ವಿಚಾರದ ಬಗ್ಗೆನೂ ಕೂಡ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ಹಾಗಾದ್ರೆ ಇಲ್ಲಿ ನಾಲ್ಕನೇ semester B Com B C A ಎಲ್ಲಾ ವಿದ್ಯಾರ್ಥಿಗಳಿಗೂ ಬಹುಮುಖ್ಯವಾಗಿ ಈಗ ಈ ಏನಪ್ಪಾ ಅಂತಂದ್ರೆ ಆರು ಅಂಕಗಳಿಗೆ ಭಾವಾರ್ಥವನ್ನ ಕೇಳ್ತಾ ಹೋಗ್ತಾರೆ. ಆ ಭಾವಾರ್ಥ ನಿಮಗೆ ಇಲ್ಲಿ ಈ ತತ್ವಪದದಿಂದನೂ ಕೂಡ ಬರ್ತದೆ. ಹಾಗಾಗಿ ನಿಮ್ಗೆ ಸುಮಾರು ಹದಿನೆಂಟು ಅಂಕಕ್ಕೆ ಇವತ್ತಿನ ತರಗತಿ ತುಂಬಾ ಉಪಯುಕ್ತವಾಗ್ತಾ ಇದೆ ಅಂತಕ್ಕಂಥದ್ದು. ಹಾಗೆಯೇ ಹತ್ತು ಅಂಕದ ಪ್ರಶ್ನೆಗಳು ಬರ್ತವೆ. ಎರಡು ಅಂಕಕ್ಕೆ ಕವಿ ಬಗ್ಗೆ, ಸಂತ ಶಿಶುನಾಳ ಶರೀಫರ ಬಗ್ಗೆ ಕೇಳ್ತಾ ಹೋಗ್ತಾರೆ. ಹಾಗೇನೆ ಆರು ಅಂಕಕ್ಕೆ ಈ ಪದ್ಯದ ಒಂದು ಇಲ್ಲಿ ಭಾವಾರ್ಥವನ್ನ ಕೊಟ್ಟು ತಾತ್ಪರ್ಯವನ್ನ ಬರೀರಿ ಅಂತ ಹೇಳ್ತಾ ಹೋಗ್ತಾರೆ. ಹಾಗಾಗಿ ತರಗತಿ ಇವತ್ತು ಬಹು ಮುಖ್ಯವಾಗಿರುತ್ತೆ ಅಂತ ಭಾವಿಸ್ತಾ ಒಂದೊಂದೇ ತತ್ವಪದವನ್ನ ಅಥವಾ ಪದ್ಯವನ್ನ ಹೇಳ್ತಾ ಅದರ ತಾತ್ಪರ್ಯದ ಬಗ್ಗೆ ಚರ್ಚೆಯನ್ನ ಮಾಡೋಣ. ನೋಡಿ, ನನ್ನೊಳಗೆ ನಾ ತಿಳಕೊಂಡೆ, ನನಗೆ ಬೇಕಾದ ಗಂಡನ ಮಾಡಿಕೊಂಡೆ, ಆಜ್ಞ ಪ್ರಕಾರ ನಡ್ಕೊಂಡೆ, ನಾ ಎಲ್ಲರ ಹಂಗನು ಹರಕೊಂಡೆ. ಆರು ಮಕ್ಕಳ ಅಡವಿಗೆ ಹಟ್ಟಿ, ಆರು ಮಕ್ಕಳ ಹಡವಿಗೆ ಹಟ್ಟಿ, ಮೂರು ಮಕ್ಕಳ ಬಿಟ್ಟುಕೊಟ್ಟೆ, ಇಲ್ಲಿ ಇವನ ಮೇಲೆ ಮನಸ್ಸನಿಟ್ಟೆ, ಬದುಕು ಬಾಳೆವು ಬಿಟ್ಟುಕೊಟ್ಟೆ ಅನ್ನುವಂತಹ ಈ ತತ್ವಪದದ ಸಾಲುಗಳನ್ನು ನಾವು ಗಮನಿಸಿದ್ರೆ ನೋಡಿ, ಈ ಸಾಲುಗಳನ್ನ ಗಮನಿಸಿದಂಗೆನೆ ಶಿಶುನಾಳ ಶರೀಫರು ಮತ್ತೆ ಅವರ ಗುರುಗಳಾಗಿರ್ತಕ್ಕಂತಹ ಗುರು ಗೋವಿಂದ ಭಟ್ಟರ ಒಂದು ಆ ಆತ್ಮೀಯತೆ ಹೇಗಿತ್ತು, ಅಥವಾ ಗುರುಗಳ ಒಂದು ಭಕ್ತಿ ಹೇಗಿತ್ತು, ಅಥವಾ ಗುರುವಿನ ಮೇಲೆ ಶಿಷ್ಯನ ಭಕ್ತಿ ಎಷ್ಟರ ಮಟ್ಟಿಗಿತ್ತು ಅಂತಕ್ಕಂಥದನ್ನ ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಮನುಷ್ಯ ಇಲ್ಲಿ ಎಲ್ಲೋ ಒಂದ್ ಕಡೆ ಒಬ್ಬ ಸಂತನಾಗ್ಬೇಕಾದ್ರೆ ಏನೆಲ್ಲ ಅವನಲ್ಲಿ ಇರ್ತಕ್ಕಂಥ ಕೆಲವೊಂದು ಗುಣಗಳನ್ನ ಬಿಡಬೇಕು ಅನ್ನುವಂತಹ ವಿಚಾರಗಳನ್ನು ಕೂಡ ನಾವು ಈ ಪದ್ಯದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಇಲ್ಲಿ ಶಿಶುನಾಳ ಶರೀಫರು ತನ್ನನ್ನ ತಾನು ಅರಿತುಕೊಂಡು ತನಗೆ ಬೇಕಾದ ಇಲ್ಲಿ ಗುರು ಗೋವಿಂದರ ಅರಿವಿನ ವ್ಯಕ್ತಿತ್ವ ಇಲ್ಲಿ ವ್ಯಕ್ತಿಯಾದೆ ಅಂತಕ್ಕಂಥದ್ದು. ನೋಡಿ, ನನ್ನನ್ನ ನಾನು ಅರಿತುಕೊಂಡು ಏನಪ್ಪಾ ಅಂದ್ರೆ ನನಗೆ ಬೇಕಾಗಿರ್ತಕ್ಕಂತಹ ವ್ಯಕ್ತಿ ಗುರು ಗೋವಿಂದ ಭಟ್ಟರ ಅಲ್ಲಿ ಅವರ ಒಂದು ಅರಿವಿನ ಅಥವಾ ತಿಳುವಳಿಕೆಯ ಒಂದು ಜ್ಞಾನದ ಒಬ್ಬ ವ್ಯಕ್ತಿಯಾದೆ ನಾನು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಶರೀಫರು ಅಜ್ಞಾನವೆಂಬ ಕತ್ತಲೆಯನ್ನ ಕಳೆಯಲು ಕಂಕಣಬದ್ಧರಾಗಿ ಅವರು ಸಂಚಾರಿಯಾದರು ಅಂತಕ್ಕಂಥದ್ದು. ಅವರು ಅಜ್ಞಾನವೆಂಬ ಕತ್ತಲೆಯನ್ನ ಇಲ್ಲಿ ಎಲ್ಲ ಒಂದ್ ಕಡೆ ತೊಡೆದು ಹಾಕಿ ಜ್ಞಾನವೆಂಬ ಬೆಳಕನ್ನ ಹುಡುಕ್ತಾ ಹೋಗ್ತಾರೆ. ಇಲ್ಲಿ ಗುರು ಗೋವಿಂದ ಭಟ್ಟರೇ ಅವ್ರಿಗೆಲ್ಲೋ ಒಂದ್ ಕಡೆ ಜ್ಞಾನ ಅನ್ನುವಂತಹ ಒಂದು ವಿಚಾರವನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇಲ್ಲಿ ಗುರು ಗೋವಿಂದ ಭಟ್ಟರ ಆಜ್ಞೆಯ ಪ್ರಕಾರ ನಡೆದುಕೊಂಡು ತನ್ನ ಗುರುಗಳಾಗಿರ್ತಕ್ಕಂತಹ ಗುರು ಗೋವಿಂದ ಭಟ್ಟರ ಒಂದು ಆಜ್ಞೆಯನ್ನ ಅವರು ಹೇಳಿದ ರೀತಿಯಲ್ಲಿ ನಡೆದುಕೊಂಡು ತನ್ನ ಸಾಂಸಾರಿಕ ಜೀವನದ ಅಥವಾ ಸಾಂಸಾರಿಕ ಭವ ಬಂಧನಗಳನ್ನ ಹಾಗೂ ಲೌಕಿಕ ವ್ಯಾಮೋಹದ ಹಂಗನ್ನ ಸಂಪೂರ್ಣವಾಗಿ ತ್ಯಜಿಸ್ತಾರೆ ಇಲ್ಲಿ ಶರೀಫರು. ಹಾಗೇನೆ ಯಾವ ರೀತಿ ಅವರು ಲೌಕಿಕ ಇಲ್ಲಿ ವ್ಯಾಮೋಹವನ್ನ ತ್ಯಜಿಸ್ತಾರೆ ಅಂತ ನೋಡೋದಾದ್ರೆ ನೋಡಿ, ಅಲ್ಲಿ ಹೇಳಿರ್ತಕ್ಕಂಥ ವಿಚಾರವನ್ನ ನಾವು ಗಮನಿಸ್ಬೋದು. ಏನಪ್ಪಾ ಅಂದ್ರೆ ಆರು ಮಕ್ಕಳ ಹಡವಿಗೆ ಹಟ್ಟಿ ಅಂತ, ಆರು ಮಕ್ಕಳನ್ನ ಕಾಡಿಗೆ ಹಟ್ಟಿ. ಯಾರು ಆ ಆರು ಮಕ್ಕಳು ಯಾರು ಅಂತಂದ್ರೆ ಸಂತ ಶಿಶುನಾಳ ಶರೀಫರ ಪ್ರಕಾರ ಇಲ್ಲಿ ಆ ಶರೀಫರು ಬದುಕಿನಲ್ಲಿದ್ದಂತಹ ಅರಿಷಡ್ ವರ್ಗಗಳನ್ನ ಈ ಆರು, ಇವರೇ ಆರು ಮಕ್ಕಳು ಅಂತಕ್ಕಂಥದ್ದು ಅವ್ರು ಹೇಳ್ತಾ ಇರೋದು. ಇವರ ಪ್ರಕಾರ ಆರು ಮಕ್ಕಳು ಯಾರು ಅಲ್ಲ ಇಲ್ಲಿ ನೋಡಿ, ಕಾಮ, ಕ್ರೋಧ, ಮದ, ಮತ್ಸರ, ಲೋಭ ಇವೇನಿದಾವೆ ಇವಿಷ್ಟು ಕೂಡ ಎಲ್ಲೋ ಒಂದ್ ಕಡೆ ಈ ಅರಿಷಡ್ ವರ್ಗಗಳೇ ಅವರ ಮಕ್ಕಳಾಗಿದ್ದವಂತೆ. ಹಾಗೇನೆ ಅವರ ಪಾಲಿಗೆ ಒಂದು ರೀತಿಲಿ ಮಕ್ಕಳಿದ್ದಂತೆ ಇದ್ವಂತೆ. ಆದ್ರೆ ತನ್ನ ಬದುಕಿನ ಜೀವನದ ಆರು ಮಕ್ಕಳಂತೆ ಇದ್ದೋ, ಆದ್ರೆ ಆ ಆರು ಮಕ್ಕಳನ್ನ ನಾನು ಅರಣ್ಯಕ್ಕೆ ಕಳಿಸಿದೆ ಅಂತಕ್ಕಂಥದ್ದು. ಹಾಗೇನೆ ಇನ್ನ ಮೂರು ಮಕ್ಕಳನ್ನ, ಇನ್ನೂ ಮೂರು ಮಕ್ಕಳಿದ್ದಾರೆ ಇಲ್ಲಿ. ಯಾರು ಆ ಮೂರು ಮಕ್ಕಳು ಅಂತ ನೋಡೋದಾದ್ರೆ ಇಲ್ಲಿ ತ್ರಿಗುಣಗಳು ಅಂತಕ್ಕಂಥದ್ದು. ತ್ರಿಗುಣ ಅಂದ್ರೆ ಮೂರು ಗುಣಗಳು. ಈ ಮೂರು ಗುಣಗಳು ಮನುಷ್ಯನ ಒಂದು ಸ್ವಭಾವವನ್ನ ಬದಲಾವಣೆ ಮಾಡ್ತಕ್ಕಂತಹ ಗುಣಗಳಾಗಿರ್ತವೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಯಾವುದು ಆ ಮೂರು ಗುಣಗಳು ಅಂತಂದ್ರೆ ರಜೋ ಗುಣಗಳಾಗಿರ್ಬೋದು, ಸತ್ವಗುಣ, ತಮೋ ಗುಣ ಅಂತಕ್ಕಂಥದ್ದು. ಇವನ್ನ ತ್ರಿಗುಣ ಅಂತ ನಾವು ಕರಿತೀವಿ. ನೆನ್ಪಿಟ್ಕೊಳ್ಳಿ, ಅರಿಷಡ್ ವರ್ಗಗಳು ಹಾಗೇನೆ ತ್ರಿಗುಣಗಳ ಬಗ್ಗೆ ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ಇಲ್ಲಿ ಹೇಳಿರ್ತಕ್ಕಂಥದ್ದು ಇವು ಕೂಡ ಮೂರು ಮಕ್ಕಳು ಅಂತ ಒಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ಈ ಮೂರು ಗುಣಗಳನ್ನ ತ್ರಿಗುಣ ಅಂತ ಕರೀತಾರೆ. ಇವು ಪ್ರತಿಯೊಬ್ಬರ ವ್ಯಕ್ತಿಯ ಸ್ವಭಾವದ ಮೇಲೆ ಪರಿಣಾಮವನ್ನ ಬೀರುವಂತಹ ತ್ರಿಗುಣಗಳು ಅಥವಾ ಮೂರು ಗುಣಗಳು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಇವನ್ನು ಕೂಡ ಮಕ್ಕಳಂತೆ ಪ್ರೀತಿಸ್ತಾ ಇದ್ರು ಶ ಇಲ್ಲಿ ಶರೀಫರು ಅಂತಕ್ಕಂಥದನ್ನ ನಾವಿಲ್ಲಿ ಗಮನಿಸ್ಬೋದು. ಅವುಗಳನ್ನ ಶಾಶ್ವತವಾಗಿ ತನ್ನ ಜೀವನದಿಂದ ಈ ಮೂರು ಗುಣಗಳನ್ನ ಹಾಗೇನೆ ಅಲ್ಲಿರ್ತಕ್ಕಂತಹ ಎಲ್ಲೋ ಒಂದ್ ಕಡೆ ಅರಿಷಡ್ ವರ್ಗಗಳನ್ನ ಇವನ್ನೆಲ್ಲವನ್ನ ತ್ಯಜಿಸಿ ಅವರು ಇವನ್ನೆಲ್ಲ ದೂರ ಬಿಟ್ಟುಕೊಟ್ಟು ತನ್ನ ಗುರುಗಳಾದ ಇಲ್ಲಿ ಗುರು ಗೋವಿಂದ ಭಟ್ಟರ ಮೇಲೆ ಸಂಪೂರ್ಣವಾದಂತಹ ಹಾಗೂ ಶಾಶ್ವತವಾದಂತಹ ಒಂದು ಮನಸ್ಸನ್ನ ಇಟ್ಟು ಅವರು ಮನಸ್ಸನ್ನ ಇಡೀ ಅವರಲ್ಲಿ ತಲ್ಲೀನರಾಗಿ ಮೂಲಕ ಅವರ ಮತ್ತೆ ಇಡೀ ಮನಸ್ಸನ್ನ ತನ್ನ ಗುರುವಿಗೆ ಅರ್ಪಿಸುವುದರ ಮೂಲಕ, ಸಮರ್ಪಣೆ ಮಾಡುವುದರ ಮೂಲಕ ಇಡೀ ಜೀವನವನ್ನ ಅವ್ರು ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಈ ಬದುಕಿನ ಸಾರ್ಥಕತೆಯ ಜೀವನವನ್ನ ಪಡ್ಕೋಬೇಕು. ಬದುಕಿನಲ್ಲಿ ಸಾರ್ಥಕತೆಯ ಜೀವನವನ್ನ ಕಂಡುಕೊಂಡಂತಹ ಒಬ್ಬ ಮಹಾನ್ ಚೇತನ, ಮಹಾನ್ ಸಂತ, ಕರ್ನಾಟಕದ ಕಬೀರರು ಅಂತ ಕರ್ಸ್ಕೊಳ್ತಕ್ಕಂತಹ ಶಿಶುನಾಳ ಶರೀಫರು ನಮಗೆ ಎಲ್ಲೋ ಒಂದ್ ಕಡೆ ದಾರಿದೀಪವಾಗಿದ್ದಾರೆ ಅನ್ನೋದನ್ನ ನಾವು ಈ ಮೊದಲನೇ ತತ್ವಪದದಲ್ಲಿ ಗಮನಿಸ್ಬೋದು. ಅದಾದ ಮೇಲೆ ಇಲ್ಲಿ ಎರಡನೇ ತತ್ವಪದವನ್ನ ನಾವು ಗಮನಿಸೋದಾದ್ರೆ, ಮೊದಲನೇ ತತ್ವಪದದಲ್ಲಿ ನೆನಪಿಟ್ಕೋಬಹುದು ನಾವು. ಇಲ್ಲಿ ಅರಿಷಡ್ ವರ್ಗಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ, ತ್ರಿಗುಣಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಹಾಗಾದ್ರೆ ಈ ಎರಡನೇ ಈ ಒಂದು ತತ್ವಪದದಲ್ಲಿ ಏನ್ ಹೇಳ್ತಾ ಇದ್ದಾರೆ?
ಒಂದು ಮಾತು ಆಡಿದರೆ ಕಡಿಮೆ, ಇನ್ನೊಂದು ಮಾತು ಆಡಿದರೆ ಹೆಚ್ಚು ಎನ್ನುವ ಸಂದರ್ಭದಲ್ಲಿ ಆ ಮಾತುಗಳು ಬಣ್ಣದ ಮಾತುಗಳೆಂದು ತಿಳಿಯುತ್ತಾರೆ ಜನ. ಆದರೆ ಶರೀಫರು ಆಡಿದ ಮಾತುಗಳೆಲ್ಲವೂ ಬಣ್ಣದ ಮಾತುಗಳಾಗಿರಲಿಲ್ಲ. ಅವೆಲ್ಲವೂ ಸುಜ್ಞಾನಿಗಳು ಜೀವನದ ಅನುಭವಿಸಿದಂತಹ ಒಂದು ಮಾತುಗಳಾಗಿದ್ದು ಅಂತಕ್ಕಂಥದ್ದು. ಇಲ್ಲೇನ್ ಹೇಳ್ತಂದ್ರೆ, ಒಂದು ಮಾತು ಆಡಿದರೆ ಕಡಿಮೆ, ಇನ್ನೊಂದು ಮಾತನ್ನು ಆಡಿದರೆ ಹೆಚ್ಚು ಅನ್ನುವಂತಹ ಒಂದು ಪದ್ಯದಲ್ಲಿ ನಾವಿಲ್ಲಿ ಗಮನಿಸ್ತಾ ಇರ್ಬೋದು. ಇವರ ಪ್ರಕಾರ ಏನ್ ಹೇಳ್ತಾ ಇದ್ದಾರೆ ಇಲ್ಲಿ ಶರೀಫರು ಅಂತಂದ್ರೆ, ಅವೆಲ್ಲವೂ ಕೂಡ ಅವರು ಹಾಡಿರ್ತಕ್ಕಂತಹ ಮಾತುಗಳು ಅವು ಬಣ್ಣದ ಮಾತುಗಳಾಗಿರಲಿಲ್ಲ. ಯಾಕೆ ಅಂತಂದ್ರೆ ಒಂದ್ ರೀತಿಯಲ್ಲಿ ಎಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂತಹ ಅದ ಇಲ್ಲಿ ಒಂದು ತತ್ವಪದ ಅಂತಾನೆ ನಾವಿಲ್ಲಿ ಗಮನಿಸ್ಬೋದು. ಯಾಕೆ ಅಂತಂದ್ರೆ ಎಲ್ಲ ಒಂದ್ ಕಡೆ ಒಂದನಾಡಲು ಕಡಿಮೆ ಎಂದೇ ಮತ್ತೆರಡನಾಡಿದರೆ ಹೆಚ್ಚೆಂದೇ, ಬೆಡಗನ ಮಾತಿದು ನಿಜವೆಂದು ಇದು ಸುಜ್ಞಾನಿಗಳಿಗೆ ತಿಳಿದೆಂದೇ, ಶಿವ ಶಿವ ಎಂಬುದ ಬೇಡಿಕೊಂಡೆ ಗುರು ಉಪದೇಶವ ಪಡಕೊಂಡೆ, ಭವಕ್ಕೆ ಬಾರದಂತೆ ಮಾಡಿಕೊಂಡೆ ಗುರು ಗೋವಿಂದನ ಪಾದ ಹಿಡ್ಕೊಂಡೆ ಅನ್ನುವಂತಹ ಈ ಒಂದು ಸಾಲಿದೆಯಲ್ಲ, ಇಲ್ಲಿ ಎಲ್ಲೋ ಒಂದ್ ಕಡೆ ಅವ್ರು ಏನ್ ಹೇಳ್ತಾ ಇದಾರಪ್ಪ ಅಂದ್ರೆ, ಒಂದು ಮಾತು ಆಡಿದ್ರೆ ಜಾಸ್ತಿ, ಇನ್ನೊಂದು ಮಾತು ಆಡಿದ್ರೆ ಕಡಿಮೆ ಎನ್ನುವಂತಹ ಒಂದು ಸಮಾಜ. ನಾವು ಯಾವುದೇ ಒಳ್ಳೆ ವಿಚಾರಗಳನ್ನ ಹೇಳಿದ್ರು ಕೂಡ ಅವನ್ನ ಬಣ್ಣದ ಮಾತುಗಳು ಅಂತಹ ಭಾವಿಸ್ತಕ್ಕಂತಹ ಈ ಒಂದು ಸಮಾಜದಲ್ಲಿ ಇಲ್ಲಿ ಶಿಶುನಾಳ ಶರೀಫರು ಹೇಳಿರ್ತಕ್ಕಂತಹ ಮಾತುಗಳೆಲ್ಲವೂ ಕೂಡ ಅದ್ಭುತವಾದಂತಹ ಸುಜ್ಞಾನಿಗಳು ಅನುಭವಿಸಿರ್ತಕ್ಕಂತಹ, ಸುಜ್ಞಾನಿಗಳ ಜೀವನದಲ್ಲಿ ಅನುಭವಿಸಿರ್ತಕ್ಕಂತಹ ಅನುಭವದ ಮಾತುಗಳು ಅಥವಾ ಶುಭ ನುಡಿಗಳನ್ನ ಹೇಳಿದ್ದಾರೆ ಶಿಶುನಾಳ ಶರೀಫರು. ಅನಂತರದಲ್ಲಿ ಶರೀಫರು ತನ್ನ ಗುರುಗಳಾದಂತಹ ಗುರುಗೋವಿಂದ ಭಟ್ಟರ ಬಳಿ ಬಂದು ಶಿವ ಶಿವ ಎಂದು ಬೇಡಿ ಅವರಿಂದ ಗುರುಪದೇಶವನ್ನ ಪಡೆದುಕೊಂಡು, ಗುರು ದೀಕ್ಷೆಯನ್ನ ಪಡೆದುಕೊಂಡು ಅವರು ಎಲ್ಲ ಒಂದ್ ಕಡೆ ಅವ್ರು ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ, ಮತ್ತೆ ಅವ್ರು ಹೇಳ್ತಾ ಇದಾರೆ, ಪಡ್ಕೊಂಡು ಜೀವನದಲ್ಲಿ ಮತ್ತೆ ಭವಬಂಧನಗಳು ಬಾರದಂತೆ, ಇಲ್ಲಿ ಜನ್ಮ ಜನ್ಮಗಳು ಬಾರದಂತೆ ಇರಲೆಂದು ಗುರು ಗೋವಿಂದ ಭಟ್ಟರ ಪಾದವನ್ನ ಹಿಡಿದುಕೊಂಡು, ತನ್ನ ಗುರುಗಳಾದಂತಹ ಗೋವಿಂದ ಭಟ್ಟರ ಪಾದಗಳನ್ನ ಹಿಡಿದುಕೊಂಡು ಬದುಕಿನಲ್ಲಿ ಸಾರ್ಥಕತೆಯನ್ನ ಪಡೆದುಕೊಂಡೆ ಎಂದು ಸಂತ ಶಿಶುನಾಳ ಶರೀಫರು ಈ ಒಂದು ತತ್ವಪದದಲ್ಲಿ ತಿಳಿಸಿದ್ದಾರೆ ಅಂತಕ್ಕಂಥದ್ದನ್ನ ಭಾವಿಸ್ಬೋದು. ನೋಡಿ, ಒಬ್ಬ ವ್ಯಕ್ತಿ ನಿಜವಾದ ಸಂತ ಆಗ್ಬೇಕಾದ್ರೆ ಅವನು ನೋಡಿ ಹರಿಷಡ್ ವರ್ಗಗಳಾಗಿರ್ಬೋದು, ತ್ರಿಗುಣಗಳಾಗಿರ್ಬೋದು, ಇವನ್ನೆಲ್ಲ ತ್ಯಜಿಸ್ಬೇಕು. ಆಗ ಮಾತ್ರ ಅವನನ್ನ ಅವನು ಕಂಡ್ಕೊಳ್ಳೋದಿಕ್ಕೆ ಇಲ್ಲಿ ಸಾಧ್ಯ ಅನ್ನುವಂತಹ ಒಂದು ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ನನ್ನೊಳಗೆ ನಾ ಇಲ್ಲಿ ತಿಳ್ಕಂಡೆ ಅನ್ನುವಂತಹ ಒಂದು ತತ್ವಪದದ ಸಾರಾಂಶವಾಗಿದೆ.
ಹಾಗಾಗಿ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಇನ್ನೊಂದು ತರಗತಿಯಲ್ಲಿ ಇನ್ನೊಂದು ವಿಚಾರಧಾರೆಯ ಮೂಲಕ ಮತ್ತೆ ಸಿಗೋಣ. ಎಲ್ಲರಿಗೂ ಶುಭವಾಗ್ಲಿ.